ನಮಸ್ತೆ. ಪ್ರಶ್ನಾ ಫಲಕ ಉತ್ತರ ಕಂಡುಕೊಳ್ಳಿ. 60 ನಂಬರ್ ಬಂದರೆ ದೇವರ ದರ್ಶನ ಮಾಡು. 61 ಮದುವೆಯನ್ನು ಮಾಡಿಕೊಳ್ಳಬಹುದು ಅಥವಾ ವಿವಾಹ ಜೀವನ. 62 ಮನೆಯಲ್ಲಿ ಗೃಹ ದೋಷವಿದೆ. 63 ಮನೆಯಲ್ಲಿ ಆರಾಮ ಇರುವುದಿಲ್ಲ, ಮುಂದೆ ಸುಖವಾಗುತ್ತದೆ. 64 ಎಚ್ಚರ ಎಚ್ಚರ, ಹುಷಾರಾಗಿರು. 65 ಅನುಮಾನವನ್ನು ಏಕೆ ಮಾಡುತ್ತಿರುವೆ, ಒಳ್ಳೆಯದಾಗುತ್ತದೆ. 66 ಗುರುರಾಯರನ್ನು ನೆನೆಯಬೇಕು. 67 ಎಲ್ಲ ದೈವ ಇಚ್ಛೆ. 68 ದೇವರ ಕೃಪೆಯುಂಟು. 69 ಶುಕ್ರವಾರ ಮನೆ ಬಿಡಬೇಡ. 70 ನಿನಗೆ ಅಪಾಯವಿದೆ, ಬಹಳ ಜೋಕೆ. 71 ಬಹಳ ಹುಷಾರಾಗಿರಬೇಕು. 72 ಬಹಳ ಒಳ್ಳೆಯದು. 73 ಮುಂದೆ ಇಟ್ಟ ಹೆಜ್ಜೆ ಹಿಂದೆ ಇಡಬೇಡ. 74 ಭೂಮಿಯನ್ನು ಖರೀದಿಸಬಹುದು. 75 3 ವಾರ ದೇವರನ್ನು ನೆನೆಯಬೇಕು. 76 ಕಾಡಾಟವಿರುವುದು, 3 ವಾರ ದೇವಸ್ಥಾನಕ್ಕೆ ಹೋಗು ಅಥವಾ ಮಾರುತಿ ದೇವಸ್ಥಾನಕ್ಕೆ ಹೋಗು. 77 ಹೆಣ್ಣು ದೇವರಿಗೆ ನಡೆದುಕೊಳ್ಳಬೇಕು. 78 ಕನಸಿನಲ್ಲಿ ಹೆಣ್ಣು ದೇವತೆ ಬರುತ್ತಾಳೆ. 79 ದೇವರ ಕೃಪೆಯುಂಟು, ಚಿಂತಿಸಬೇಡ. 80 ಅವರಲ್ಲಿ ಹೋಗಿ ಕೇಳು, ಸಾಲ ದೊರಕುವುದು. 81 ನಿನಗೆ ದೇವರ ಕೃಪೆಯುಂಟು, ಚಿಂತಿಸದಿರು.